ನಮಸ್ತೆ ಗೆಳೆಯರೇ, jeevana_payanaಕ್ಕೆ ಸ್ವಾಗತ. ಯಾರೆಲ್ಲ ಮೊದಲನೇದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೊಟ್ಟೆ ಹುಳು, ಜಂತು ಹುಳು ಸಮಸ್ಯೆಯಿಂದ ಮಕ್ಕಳು ತುಂಬಾ ಬಾಧೆ ಪಡ್ತಾ ಇರ್ತಾರೆ. ಇದಕ್ಕೆ ನಿಮಗೊಂದು ಒಳ್ಳೆ ಮನೆಮದ್ದನ್ನು ತೋರಿಸ್ತೇನೆ. ಇದು ಹಳ್ಳಿಗಳಲ್ಲಿ ಸಿಗುವಂಥದ್ದು. ಇದಕ್ಕೆ namma_kundapra ಕನ್ನಡದಲ್ಲಿ ಕುಮಟಿ ಬೀಜ ಅಂತ ಹೇಳ್ತಾರೆ. ಬನ್ನಿ ಫ್ರೆಂಡ್ಸ್, ಅದರ ಮರ ಹೇಗಿದೆ ಅಂತ ನೋಡೋಣ. ಇದು ಈ ಕಡೆ ಮರನೂ ಅಲ್ಲ, ಆ ಕಡೆ ಬಳ್ಳಿನೂ ಅಲ್ಲ, ಹಾಗೇ ಇದೆ ನೋಡಲಿಕ್ಕೆ. ಇದರ ಎಲೆ ಹೇಗಿರುತ್ತೆ ಅಂತ ನೋಡೋಣ. ಇದನ್ನು ನೋಡಿದವ್ರಿಗೆ ಸ್ವಲ್ಪ ಗೊತ್ತಾಗುತ್ತೆ ಹೇಗೆ ಇರ್ತದೆ ಅಂತ ಹೇಳಿ. ಇದೇ ಆ ಕುಮಟೆ ಬೀಜದ ಮರ. ಇದಕ್ಕೆ ಬೇರೆ ಏನಾದರೂ ಹೆಸರು ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಇದರ ಬೀಜ ಹೇಗಿದೆ ಅಂತ ನೋಡೋಣ. ಇದರ ಬೀಜವನ್ನು ಗಮನಿಸಿದರೆ ಬೀಜದ ಮೇಲೆ ಸೂಜಿಯ ಹಾಗೆ ಇರ್ತದೆ. ಗುಂಬಳಕಾಯಿ ಮುಟ್ಟಿದ್ರೆ ಹೇಗೆ ಚುಚ್ಚುತ್ತದಲ್ಲ ಹಾಗೇನೇ ಇದೆ. ಇದನ್ನು ತಗೊಂಡು ಹೋಗಿ ತೊಳೆದು ಎರಡು ದಿನ ಬಿಸಿಲಲ್ಲಿ ಒಣಗಿಸುವ. ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿದ ನಂತರ ಇದನ್ನು ಹುರಿದುಕೊಳ್ಳೋಣ. ಈ ಸಮಸ್ಯೆ ಇರುವ ಮಕ್ಕಳಿಗೆ ಹಸಿವಾಗದೇ ಇರುವಂಥದ್ದು, ರಕ್ತಹೀನತೆಯಾಗುವಂಥದ್ದು, ಈ ರೀತಿಯಾದ ಸಮಸ್ಯೆಯನ್ನು ನಾವು ಕಾಣ್ತೇವೆ. ಇದು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಬಾಧಿಸುವಂತಹ ಸಮಸ್ಯೆಯಾಗಿದೆ. ಹಾಗೆ ಇದನ್ನು ಮೂರು ವರ್ಷದ ನಂತರ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಉಪಯೋಗಿಸಬಹುದು. ಬೀಜ ಹುರಿಯುವಾಗಲೇ ಗೊತ್ತಾಗ್ತದೆ, ಬೀಜ ಒಡೆಯುವುದು ಕಾಣಿಸುತ್ತೆ ನೋಡಿ. ಇಷ್ಟು ಹುರಿದ್ರೆ ಸಾಕು, ಹೀಗಾದರೆ ಬೆಂದಿರುತ್ತೆ ಅಂತ ಲೆಕ್ಕ. ನಂತರ ಇದನ್ನು ಸಿಪ್ಪೆಯಿಂದ ಬೀಜವನ್ನು ಬೇರ್ಪಡಿಸ್ಕೊಳ್ಳಿ. ಈಗ ಹೇಗೆ ಕಾಣಿಸ್ತಾ ಇದೆ ನೋಡಿ, ಬೀಜ ಯಾವ ಥರ ಸಿಪ್ಪೆ ತೆಗೆದ ಮೇಲೆ ಕಾಣಿಸ್ತಾ ಇದೆ ಅಂತ ನೋಡಿ. ಹೀಗೆ ಬೇರ್ಪಡಿಸಿದ ನಂತರ ಸರಿಯಾಗಿ ಕುಟ್ಟಿ ಪುಡಿ ಮಾಡಿಕೊಳ್ಳುವ. ಇದು ಸ್ವಲ್ಪ ಕಹಿಯಾಗಿರುತ್ತೆ, ಅದಕ್ಕೆ ಬೇಕಿದ್ರೆ ಈಗಲೇ ತುರಿದ ತೆಂಗಿನಕಾಯಿ ಮತ್ತು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ನಾನು ಮತ್ತೆ ಸೇರಿಸ್ತೇನೆ. ಈಗ ನಾನು ತುರಿದಿರೋ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ಉಂಡೆ ಹಾಗೆ ಮಾಡಿಕೊಳ್ತೇನೆ. ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ದಿನಕ್ಕೆ ಎರಡು ಉಂಡೆ ಹಾಗೆ ಮೂರು ದಿನ ತಗೊಳ್ಳಿ. ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ತಗೊಳ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಿಮಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಪಕ್ಕದಲ್ಲಿ ಕಾಣೋ ರೆಡ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.